ನಿಮ್ಮ ಪಾತ್ರದ ಬಗ್ಗೆ ತುಂಬಾ ಮಾತನಾಡ್ತಿದ್ದಾರೆ, ತಂಗಿ ಪಾತ್ರ.
ಹೌದು.
So, ಹೇಳಿ ಮೇಡಮ್, ಅದ್ರ ಬಗ್ಗೆ ನಿಮ್ಗೆ ಹೆಂಗೆ?
ಅಂದರೆ ಲೈಕ್ ಇವಾಗ ಸಿಸ್ಟರ್ ಮತ್ತು ಬ್ರದರ್ ಬಾಂಡಿಂಗ್ ಎಲ್ಲರಿಗೂ ಗೊತ್ತು ಹೇಗಿರುತ್ತೆ ಅಂತ. ಸೊ ಅದನ್ನೇ ನಾವು ಮೂವಿಲಿ ರಿಯಲಿಸ್ಟಿಕ್ ಆಗಿ ತೋರಿಸಿದ್ದೀವಿ ಅಷ್ಟೇ. ಬಟ್ ಅದೇ ಏನೇ ಆದ್ರೂ ದುಡ್ಕಿ ನಿರ್ಧಾರ ತಗೋಬಾರ್ದು ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ. ಸೊ ಹಾಗಾಗಿ ಇದು ಮಾಡ್ತೀವಿ.
ನಿಮ್ಗೆ ಈ ಪಾತ್ರ ಹೇಗೆ ಸಿಕ್ತು? ಹಾಗೆ ನಿಮ್ಗೆ ಇಷ್ಟ ಆಯ್ತಾ? ಕಾನ್ಸೆಪ್ಟ್ ನೋಡಿ ಒಪ್ಕೊಂಡ್ರೆ ಹೇಗೆ ಸಿನಿಮಾ?
ಅಂದರೆ ನಮಗೆ ಮುಂಚೆನೇ ಪರಿಚಯ ಇದ್ರದ್ರಿಂದ ಎಲ್ಲರೂ ನಾವು ಇದನ್ನು ಮೂವಿಗಿಂತ ನಾವು ತುಂಬ ರಿಯಲ್ ಆಗಿ ಲೈಕ್ ಫ್ಯಾಮಿಲಿ, ಒಂದು ಫ್ಯಾಮಿಲಿ ಥರನೇ ನಾವು ಎಲ್ಲ ಸ್ಕ್ರಿಪ್ಟ್ ಎಲ್ಲ ಅಂದರೆ ಆರಾಮಾಗಿ ಆಟ ಆಡಿಕೊಂಡು ನಮಗೆ ಅದು ಶೂಟ್ ಮಾಡ್ತಾ ಇದೀವಿ ಅನ್ನೋ ಫೀಲೇ ಇರಲಿಲ್ಲ. ಸೊ ಹಾಗಾಗಿ ಎಲ್ಲ ಈಸಿ ಅಂತ ಅನ್ನಿಸ್ತು. ಅದು ನನ್ನ ಕ್ಯಾರೆಕ್ಟರ್ ಜಸ್ಟ್ 2 ಡೇಸಲ್ಲಿ ಅಷ್ಟೇ ನಾವು ಮುಗಿಸಿರೋದು.
ತುಂಬಾ ಚೆನ್ನಾಗಿದೆ ಸರ್.
ನಿಂತ್ಕೊಂಡು ಹೇಳಿ ಸರ್, ಹೇಗೆ?
ಹೇಳಿ, ಚೆನ್ನಾಗಿದೆ ಫಿಲಮು.
ಕಾನ್ಸೆಪ್ಟ್ ಏನು ಇಷ್ಟ ಆಯ್ತು ನಿಮಗೆ?
ಒಳ್ಳೆ ಸ್ಟೋರಿ ಇದೆ, ಎಲ್ಲ ಚೆನ್ನಾಗಿದೆ. ಹೊಸ ಹೊಸ ಪ್ರಯತ್ನ, ಹೊಸ ಹುಡುಗರು ಹುಡುಗಿರು, ಮುಂದೆ ಒಳ್ಳೆ ಬೆಳವಣಿಗೆ ಇದೆ.
ಚೆನ್ನಾಗಿದೆ ಬಿಡಿ, ಮೂವಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅದೇ ಎಲ್ಲ ಎಲ್ಲ ಇಷ್ಟ ಆಗಿದೆ. ಸ್ಟೋರಿ, ಲವ್ ಸ್ಟೋರಿ ಇದೆ, ಮತ್ತು ತಂಗಿ ಸ್ಟೋರಿ ಇದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾ ಹೇಗೆ ಅನಿಸ್ತು ನೀವು ಕೂತ್ ನೋಡುವಾಗ ಆಡಿಯನ್ಸ್ ಜೊತೆ?
ಚೆನ್ನಾಗಿತ್ತು. ನಾನು ಈ ಚಿತ್ರದಲ್ಲಿ ಒಂದು ಪಾತ್ರ ಮಾಡಿರೋದ್ರಿಂದ ಖುಷಿ ಆಯಿತು.
ಕೂತ್ ನೋಡುವಾಗ ಹೇಗೆ?
ನಾನು ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡ್ತಾ ಇದ್ದೀನಿ ಅಂತ. ಹೆಣ್ಣು ಮಕ್ಕಳಿಗೆ ಒಂದು ಒಳ್ಳೆ ಮೆಸೇಜ್ ಇದೆ. ಈಗಿನ ಕಾಲದ ಇನ್ಸ್ಟಾಗ್ರಾಮ್ ಅಂದ್ಕೊಂಡು ತಂದೆ ತಾಯಿಗಳಿಗೆ ಹೇಳ್ದಿರ ಅವರಾಗ ಅವರು ಸ್ವಇಚ್ಛೆಯಿಂದ ಹೊರಗಡೆ ಬಂದಾಗ ಏನೇನು ಪ್ರಾಬ್ಲಮ್ ಅನುಭವಿಸ್ತಾರೆ ಅನ್ನೋದು ಒಂದು ಸೂಕ್ಷ್ಮವಾಗಿ ತಿಳಿಸಿದ್ದಾರೆ. ಇದರಲ್ಲಿ ಆ್ಯಪು ಬಗ್ಗೆನೂ ಸ್ವಲ್ಪ ಹೇಳಿದ್ದಾರೆ. ಈ ಥರ ಬಹಳಷ್ಟು ಆ್ಯಪ್ಗಳಿವೆ, ಅವನ್ನೆಲ್ಲ ಹೆಣ್ಮಕ್ಳು ಯೂಸ್ ಮಾಡಿಕೊಂಡ್ರೆ ಒಳ್ಳೇದು ಅನ್ಸುತ್ತೆ ನನಗೆ. Thank you.
ಚೆನ್ನಾಗಿದೆ ಮ್ಯಾಮ್.
ಏನು ಇಷ್ಟ ಆಯ್ತು ಸರ್?
ಸಸ್ಪೆನ್ಸ್ ಮೂವಿ ಚೆನ್ನಾಗಿದೆ. ನಮ್ಮ ಮಾಂತೇಶ್ ಅವರು ನಿರ್ಮಾಣ ಮಾಡ್ತಾರೆ ಮೂವಿ ಇದು, ತುಂಬ ಚೆನ್ನಾಗಿದೆ. ಕ್ಯಾರೆಕ್ಟ್ರು ಚೆನ್ನಾಗಿ ಮಾಡಿ, ಹಾಂ, ಹೊಸಬರು ಚೆನ್ನಾಗಿ ಮಾಡಿದ್ದಾರೆ ಮ್ಯಾಮ್. ಹಾಂ, ಚೆನ್ನಾಗಿ.
ಸರ್, ಹೇಗೆ ಅನಿಸ್ತು ನಿಮ್ಗೆ ಸಿನಿಮಾ?
ಅಣ್ಣ ತಂಗಿ ಸಂಬಂಧ ಸಖತ್ತಾಗಿದೆ, ಸೆಂಟಿಮೆಂಟ್ ಚೆನ್ನಾಗಿದೆ, ಒಳ್ಳೆ ಗುಡ್ ಮೂವಿ, ಚೆನ್ನಾಗಿದೆ, ಸೂಪರ್ ಹಿಟ್ ಮೂವಿ, ಚೆನ್ನಾಗಿದೆ.
ಹೀರೋ ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಟಿಂಗ್ ಸೂಪರ್ ಆಗಿದೆ, ಸೀನು ಸ್ಕ್ರೀನ್ ಎಲ್ಲ ಚೆನ್ನಾಗಿದೆ. ಎಲ್ಲ ಜನಗಳು ಬಂದು ಥಿಯೇಟ್ರಲ್ಲಿ ಫಿಲ್ಮ್ ನೋಡಿದ್ರೆ ಇನ್ನೂ ಸೂಪರ್ ಆಗಿರುತ್ತೆ.
ಹೇಗಿದೆ?
ಮಾಯಾವಿ ಹೊಸಬ್ರು ಮಾಡಿರೋ ಸಿನಿಮಾ ಚೆನ್ನಾಗಿದೆ. ತುಂಬ ಚೆನ್ನಾಗಿ ನೋಡಿಸ್ಕೊಂಡು ಹೋಗುತ್ತೆ. ಮೊದಲನೇದಾಗಿ ಆಮೇಲೆ ಎಲ್ಲ ಟೀಮ್ ಸೇರಾಗಿ ಮಾಡಿರೋದ್ರೆ ಚಿತ್ರದುರ್ಗ ಭಾಗದಲ್ಲೇ ಎಲ್ಲ ಅವ್ರದ್ದೇ ಒಂದು ಏರಿಯಾದಲ್ಲಿ ಶೂಟ್ ಮಾಡಿದ್ದಾರೆ. ಫಸ್ಟ್ ಟೈಮ್ ಮಾಡ್ತಾ ಇರೋದು ಅಂತ ಅನಿಸುತ್ತೆ. ಬಟ್ ಚಿಕ್ಕ ಪುಟ್ಟ ಲೋಪದೋಷಗಳ ನಡುವೆನೂ ಸಿನಿಮಾ ಎರಡೆರಡು ಕಾಲು ಅವರ್ ತೂಗಿಸ್ಕೊಂಡು ಹೋಗುತ್ತೆ. ಆಡಿಯನ್ಸ್ಗೇನು ಸಮಸ್ಯೆ ಆಗಲ್ಲ ಕೂತ್ಕೊಂಡು ನೋಡೋದಕ್ಕೆ. ಅದ್ಭುತವಾಗಿರೋ ಸಿನಿಮಾ ನೋಡಿ. ಚೆನ್ನಾಗಿದೆ, ಎರಡು ಸಾಂಗ್ ಚೆನ್ನಾಗಿದೆ, ಒಂದು ಫೈಟ್ ಚೆನ್ನಾಗಿದೆ.
ಸರ್, ಹೆಂಗೆ?
ತುಂಬಾ ಚೆನ್ನಾಗಿ ಬಂದಿದೆ. ಕಂಟೆಂಟ್ ಅಂತೂ ಸಕ್ಕತ್ತಾಗಿದೆ. ಹೊಸಬ್ರು ಚೆನ್ನಾಗಿ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ ಮೇಡಮ್ ಫಿಲಿಮ್.
ಏನು ಇಷ್ಟ ಆಯ್ತು ಕಾನ್ಸೆಪ್ಟ್ ಬಗ್ಗೆ?
ಕಾನ್ಸೆಪ್ಟ್ ಅಂದರೆ ಫಿಲಿಮು ಒಂದು ಆ್ಯಕ್ಷನ್ ಮತ್ತು ಒಂದು ಥ್ರಿಲ್ಲರ್ ಮೇಲೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಹೀರೋ ರಘು ಅವರು, ಆಮೇಲೆ ಶಂಕರ್ ಡೈರೆಕ್ಷನ್ ಅಷ್ಟೇ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಆ ಥರ ಏನಿಲ್ಲ ಮೇಡಮ್, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರು ಅಂತ ಏನಿಲ್ಲ, ಚೆನ್ನಾಗಿ ಮಾಡಿದ್ದಾರೆ ಫಿಲಿಮ್, ನೋಡ್ಬೋದು.
ಮೇಡಮ್, ಮೂವಿ ತುಂಬ ಚೆನ್ನಾಗಿದೆ. ಕನ್ನಡ ಚಿತ್ರರಂಗ ಈ ಥರ ಮೂವಿಗಳು ಬೇಕು. ಕನ್ನಡದಲ್ಲಿ ಹೊಸ ಆರ್ಟಿಸ್ಟ್ ಅನ್ಸಲ್ಲ ಯಾರು, ಎಲ್ಲ ನುರಿತ ಕಲಾವಿದರುಗಳೇ. ಬಟ್ ಒಂದು ಗ್ರಾಮೀಣ ಭಾಗದಲ್ಲಿ ಮಾಡಿದರೆ, ಬಟ್ ಒಂದು ಮೆಸೇಜ್ ಇದೆ ಸಮಾಜಕ್ಕೆ, ಹೆಣ್ಮಕ್ಳ ಸೇಫ್ಟಿ ಬಗ್ಗೆ ಮೆಸೇಜ್ ಇದೆ. ತುಂಬ ಚೆನ್ನಾಗಿದೆ ಮೂವಿ. ನಮ್ಮ ಜನಗಳು ಇಂಥ ಮೂವಿನ ಥಿಯೇಟ್ರಿಗೆ ಬಂದು ನೋಡಬೇಕು, ಕನ್ನಡ ಚಿತ್ರಗಳನ್ನ ಬೆಳೆಸಬೇಕು. ಅದಲ್ಲ ನಮ್ಮ ಕನ್ನಡ ನಾವು ಬೆಳೆಸ್ತಾ ಇದ್ದೀವಿ, ಯಾರು ಬೆಳೆಸ್ತಾರೆ ಹೇಳಿ ಅಲ್ವಾ? ಆದಷ್ಟು ಜನಗಳು ಥಿಯೇಟ್ರಿಗೆ ಬಂದು ನೋಡಬೇಕು. ಒಳ್ಳೆ ಮೆಸೇಜ್ ಇದೆ ನೋಡಿ, ನಾನೆಲ್ಲರೂ ಬೇಡ್ಕೊಳ್ಳೋದು ಚೆನ್ನಾಗಿದೆ.
ಮೇಡಮ್, ಸಿನಿಮಾ ಭಾಳ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ರಘುರಾಮ್ ಅವರು ಮೊದಲನೇ ಪ್ರಯತ್ನದಲ್ಲಿ ಭಾಳ ಯಶಸ್ವಿಯಾಗಿದ್ದಾರೆ. ಹೊಸಬ್ರು ಅನ್ನೋದಕ್ಕಿಂತ ಹಳೆಯ ರೀತಿಯಲ್ಲಿ ಒಂದು ನಟನೆ ಮಾಡಿದ್ದಾರೆ. ಮತ್ತೆ ಒಂದು ಮಹಿಳೆಯರಿಗೆ ಒಂದು ಯಾವ ರೀತಿ ಒಂದು ಒಬ್ಬ ಅಣ್ಣ ರಕ್ಷಣೆ ಮಾಡಬೇಕು, ಆ ರೀತಿ ಒಂದು ಯಾಪ್ ಮುಖಾಂತರವಾಗಿ ಒಂದು ಸಂದೇಶ ಕೊಟ್ಟಿದ್ದಾರೆ. ಮತ್ತೆ ಹೀರೋಯಿನ್ ಆಕ್ಟಿಂಗ್ ಭಾಳ ಚೆನ್ನಾಗಿದೆ. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಚೆನ್ನಾಗಿದೆ ಸರ್. ಹಳ್ಳಿ ಚಿತ್ರದುರ್ಗ ಕೋಟೆ ಸುತ್ತಮುತ್ತ ಆವಾಗ ವಿಷ್ಣುವರ್ಧನ್ ತೆಗೆದ್ರಲ್ಲ ಈಗ 30 ವರ್ಷ ಹಿಂದೆ, ಆ ಥರ ಕೋಟೆ ಮತ್ತು ಹಳ್ಳಿಲಿ ಚೆನ್ನಾಗಿ ಹಳ್ಳಿ ಸೈಡಲ್ಲಿ ತೆಗೆದು ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಗಳು, ಫೀಲಿಂಗ್ ಸಾಂಗ್ಸ್ಗಳು ಚೆನ್ನಾಗದ ಸರ್.
ಚೆನ್ನಾಗಿತ್ತು ಅಷ್ಟೇ.
ಮೂವಿ ತುಂಬ ಚೆನ್ನಾಗಿದೆ, ಸಸ್ಪೆನ್ಸ್ ಬಂದಿದೆ. ಆಮೇಲೆ ಒಂದು ಮೆಸೇಜ್ ಕೊಡುತ್ತೆ, ಯಾರು ಕಾನೂನು ಕೈಗೆ ಎತ್ಕೋಬಾರ್ದು ಅನ್ನೋದಿದೆ. ಏನೇ ಚಾಟ್ಸ್ ಮಾಡಲಿ, ಏನೇ ರೌಡಿಸಮ್ ಇರಲಿ, ಹೀರೋನೇ ಹೋಗಿ ಎಲ್ಲರನ್ನೂ ಸಾಯಿಸ್ಬೋದಾಗಿತ್ತು. ಆದರೆ ಇಲ್ಲಿ ಆ ಸಂದೇಶ ಮಾಡಿಲ್ಲ ಅವರು. ಕಾನೂನು ಕೈಗೆ ತಗೊಂಡಂಗೆ ಎಲ್ಲ ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡ್ಬೋದು, ಎಲ್ಲೂ ಅಶ್ಲೀಲತೆ ತೋರಿಸಿಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಮೇ ಬಿ ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹಾಗೆ ಹೀರೋಯಿನ್ನು ಕೂಡ. ಎಲ್ಲರೂ ಅರ್ಥಗರ್ಭಿತ ಮಾಡಿ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ನೋಡಬೇಕಾದ ಮೂವಿ ಇದು.
ಎಲ್ಲ ಕುಟುಂಬ ಸಮೇತ ನೋಡ್ತಕ್ಕಂಥ ಫಿಲಮ್ಮು ಚೆನ್ನಾಗಿದೆ. ಈಗಿನ ಮಕ್ಕಳಿಗೆ ಬುದ್ಧಿವಾದ ಹೇಳ್ತಕ್ಕಂಥ, ಈ ಚಾಟ್ ಮಾಡ್ಕೊಂಡು ತಿರುಗುವಂಥ ಮಕ್ಕಳಿಗೆ ಒಳ್ಳೆಯ ಒಂದು ಮೆಸೇಜು. ಹೀರೋ ರಘುರಾಮ್ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕುಟುಂಬ ಸಮೇತ ಬಂದು ನೋಡ್ತಕ್ಕಂಥ ಫಿಲಮು, ಎಲ್ಲರೂ ಬಂದು ನೋಡಿ.
ಮೂವಿ ತುಂಬ ಚೆನ್ನಾಗಿದೆ ಮ್ಯಾಮ್, ನನಗೆ ತುಂಬ ಇಷ್ಟ ಆಯಿತು. ಒಂದೊಳ್ಳೆ ಮೆಸೇಜ್ ಇದೆ ಮೂವಿನಲ್ಲಿ. Climax was really good, song was ultimate. I suggest everyone to watch it.
ಇಲ್ಲ, ಮೂವಿ ತುಂಬ ಚೆನ್ನಾಗಿದೆ. ಟೈಮ್ ಪಾಸ್ ಆಗೋದು ಗೊತ್ತಾಗಲ್ಲ. ಆ ಟೈಮಿಗೆ ಏನೇನು ಡೈಲಾಗ್ ಬೇಕು, ಏನು ಸಿಚುಯೇಷನ್ ಬೇಕು, ಏನು ಸೀನರಿ ಬೇಕು, ಪ್ರತಿಯೊಂದು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇದು ಚೆನ್ನಾಗಿ ಓಡುತ್ತೆ, ಹಂಡ್ರೆಡ್ಸ್ ಓಡುತ್ತೆ ಅಂತ ಇದು.
ಮೇಡಮ್, ಚೆನ್ನಾಗಿತ್ತು ಫಿಲಮ್, ಚೆನ್ನಾಗಿದೆ. ಪಬ್ಲಿಕ್ಕಿಗೆ ನ್ಯೂಸು ಇದು ಹೆಂಗೆ ಅಂದರೆ ಒಂದು ನಾನಾ ರೀತಿ ಡೈಲಿ ನಡೀತಾ ಇರೋದು. ಯಾಕಂದರೆ ಇವಾಗ ರೇಪ್ ಮಾಡೋದಾಗಲಿ, ಆಚೆ ಹೋಗೋದಾಗಲಿ ಇವೆಲ್ಲ ನಡೀತಾ ಇದೆ. ಮೆಸೇಜ್ನ ತುಂಬ ಪ್ರಾಂಪ್ಟಾಗಿ ಹೇಳಿದ್ದಾರೆ. ದಯವಿಟ್ಟು ಫಿಲಮ್ಮು ಫ್ಯಾಮಿಲಿ ಜೊತೆ ಬಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಆ ಹುಡುಗಿನ ಇನ್ನೊಂದೇನು ಅಂದರೆ ಮೇಯ್ನ್ ಇಷ್ಟ ಆಗಿದ್ದು ಅಂತ ಹೇಳಿದ್ರೆ ರೋಲ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಅವ್ರವ್ರ ಆ್ಯಕ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರು ತಂಗಿ ಪಾತ್ರ ಮಾಡಿರೋರ್ನ ಹೀರೋಯಿನ್ ಮಾಡಿದರೆ ಇನ್ನೂ ಚೆನ್ನಾಗಿರೋದು ಫಿಲಮ್ಮು. ಅವರು ತೀರೋಗಿರ್ತಾರೆ, ಸೂಸೈಡ್ ಮಾಡ್ಕೊಂಡಿರ್ತಾರೆ ಹುಡುಗಿ. ಹುಡುಗಿ ರೇಪ್ ಆಗಿ ಮರ್ಡರ್ ಆಗಿರ್ತಾರಲ್ಲ, ಆ ಹುಡುಗಿ ಹೀರೋಯಿನ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿದೆ ನೋಡಿ, ಫಿಲಮ್ ನೋಡಿ.
ಚೆನ್ನಾಗಿತ್ತು ಸಿನಿಮಾ. ಸೊ ವಿಜಯ್ ಸರ್ ಅವರು ಹಾಡು ಹೇಳಿದ್ದಾರೆ ಇದರಲ್ಲಿ. ಆಮೇಲೆ ಒಂದು ಮೆಸೇಜ್ ಕೂಡ ಇದೆ, ಲೈಕ್ ಹೇಗೆ ಅವ್ರ ಫ್ಯಾಮಿಲಿನ ಕಾಪಾಡ್ಕೋಬೇಕು ಅನ್ನೋದು, ಅಂದರೆ ಬ್ರದರ್ ಹೇಗೆ ಅವರು ಸಿಸ್ಟರ್ಗೆ ನಿಂತ್ಕೋತಾರೆ ಅಂತ. So it's a very good movie at 2025.